ಅಂಕೋಲಾ ವಂದಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊಸಗದ್ದೆ ಮಜಿರಿಯಲ್ಲಿ ಕಸ ವಿಲೇವಾರಿ ಘಟಕ ನಿರ್ಮಾಣ ಬೇಡ ಎಂದು ಶುಕ್ರವಾರ ಸಭೆ ನಡೆಸಿ ನಿರ್ಣಯ ಕೈಗೊಂಡ ಸ್ಥಳೀಯರು ಶನಿವಾರ ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ತೆರಳಿ ಮನವಿ ಅರ್ಪಿಸಿದರು. ಯಾವುದೇ ಕಾರಣಕ್ಕೂ ಘನತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಾಣ ಮಾಡಬಾರದೆಂದು ಆಗ್ರಹಿಸಿದರು.
ಅಂಕೋಲಾ ವಂದಿಗೆ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಮತ್ತು ಸದಸ್ಯರೊಂದಿಗೆ ಗ್ರಾಮಸ್ಥರು ಚರ್ಚಿಸಿ ಈ ಸ್ಥಳ ಗ್ರಾಮ ಪಂಚಾಯತ್ದ ಉತ್ತಮ ಕಾರ್ಯಗಳಿಗೆ ಬಳಕೆಯಾಗುವಂತಾಗಲಿ ಎಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಕಾರ್ಯದರ್ಶಿ ವಸಂತ್ ನಾಯ್ಕ್, ನಾವು ಗ್ರಾಮ ಪಂಚಾಯತ್ದಿಂದ 1 ಎಕರೆ ಸರ್ಕಾರಿ ಭೂಮಿಗಾಗಿ ಠರಾಯಿಸಿದ್ದೇವೆ. ಆದರೆ ಸಾರ್ವಜನಿಕರ ಭಾವನೆಗೆ ಅಡ್ಡಿಪಡಿಸುವ ಯಾವುದೇ ಕಾರ್ಯಗಳು ನಡೆಯುವುದಿಲ್ಲ ಎಂದರು.
ಅದ್ರಲ್ಲಿ 1 ಎಕರೆ 7 ಗುಂಟೆ ಕಾಯ್ದಿರಿಸಲಾಗಿದೆ.
ಅದು ಕಾಯ್ದಿರ್ತಾರೆ.
ನಾವೇನ್ ಹೇಳ್ದೆ, ಆ 1 ಎಕರೆ 7 ಗುಂಟೆ ಬಿಟ್ಕೊಂಡೆ ನೀವು ಬಾಕಿ ಜಾಗದಲ್ಲಿ ನೀವು ಬಿಲ್ಡಿಂಗ್ ಕಟ್ಟಿ.
ಅದು ಅಲ್ಲ, ನಾವು ಕಟ್ಟುವುದಲ್ಲ, ಅವ್ರು ಯಾವ ಕೊಡ್ತಾರಲ್ಲ ಅದನ್ನು ಕಟ್ಟುದು ನಾವು.
ಅವ್ರು ಕೊಡೋದಾಯ್ತು, ಈ ಜಾಗ ಬಿಡಿ, ಉಳಿದ ಜಾಗದಲ್ಲಿ ನೀವು ಬಿಲ್ಡಿಂಗ್ ಕಟ್ಟಿ.
ಅಲ್ಲ, ಅಭಿವೃದ್ಧಿ ಆಗ್ಬೇಕಂದ್ರೆ ನಾವು ಮಾಡುದು.
ಯಾಕಂದ್ರೆ ಅಭಿವೃದ್ಧಿ ಆಗ್ಬೇಕು, ಅದನ್ನ ನಾವು ಬಯಸ್ತೇವೆ. ಅದು ಬಿಟ್ಕೊಂಡೆ ಇವ್ರು ಯಾವ ಜಾಗದಲ್ಲಿ ಬಿಲ್ಡಿಂಗ್ ಕಟ್ತಿ, ಕಸ ವಿಲೇವಾರಿ ಮಾಡ್ತಿ, ಅದೇ ಕೇಳೋದು ನಾವು.
ಮೈಸೂರು ರಾಜ್ಯದಲ್ಲಿ ಎಲ್ಲಿ ಕಟ್ಟೋಕಾಗ್ತದೆ? ಕಟ್ಟುದು ಎಲ್ಲಿದೆ ನಮ್ಗೆ?
ನೀವು ಇಲ್ಲೇ ಇಲ್ಲೇ ಕಟ್ತಿ ಅಂತಾರೆ, ನೀವು ಜಾಗ ತೋರಿಸ್ತಾರೆ, ಜನ್ನು ಬಂದು ಹೇಳಾನೆ ಅಂತೀರಿ.
ಅಲ್ಲ ಅಲ್ಲ, ಇಲ್ಲೇ ಜಾಗ ತೋರಿಸಲ್ಲ, ಅವ್ರು ಬಂದು ತೋರಿಸುದು ನಮ್ಗೆ. ಜನ್ನು ಕೇಳ್ಕೊಳ್ಳಿ, ನೀವು ಜನ್ನು ಕೇಳ್ಕೊಳ್ಳಿ.
ಅಲ್ಲಲ್ಲ, ಜನ್ನು ಬಂದು ಹೇಳು, ಜನ್ನು ಯಾರು?
ಜನ್ನು ಅದೇ ಮತ್ತೆ ನಾವು ಬಂದವರು, ನಾವ್ಯಾರು?
ಈಗ DC order ಅಲ್ಲ ಅದು, DC ಇಂದ ಮಂಜೂರಾದದಲ್ಲ ಅದು
DC order ಹೌದು. ಅಲ್ಲ, DC ಆತ ಈಗ ನಮ್ದ್ರಲ್ಲಿ ಏನು ತಪ್ಪಿದೆ?
ನಿಮ್ಮದು.
ನಮ್ದು
ಆದ್ರೆ ನೀವು ಈ ಭಾಗದ ಮೆಂಬರ್ ಅಲ್ಲ, ನೀವು ಸ್ವಲ್ಪ ವಿಚಾರ ಮಾಡಬೇಡ.
ಹೌದು, ನಾವು ವಿಚಾರ ಮಾಡಿದ್ರೆ ಮಾಡಿದ್ದು.
ಆದ್ರೆ ನೀನು ಅಲ್ಲಿ ಜಾಗ ತೋರಿಸ್ತೇನೆ ಅಂತ ಹೇಳಿದ್ರೆ ನೀವೇ ಈಗ ಮೆಂಬರೇ ತೋರಿಸ್ತದಲ್ಲ
ಯಾರು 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 ತೋರಿಸಿದವರು? ನಾವು ತೋರಿಸಿದ್ದಲ್ಲ, ಅವ್ರು ಬಂದು ನಮ್ಗೆ ಈಗ ನಾವು ಇದ್ರ ಲೆಟರ್ ಕೊಟ್ಟಾಕ ಅವ್ರು ಬಂದು ನಮ್ಗೆ ತೋರಿಸಿದ್ದು.
ಸರ್. ಯಾರು ಈ ಜಾಗನೇ ದೇವಸ್ಥಾನ ಮುಂದೊಂದು ಜಾಗ ಸರ್ಕಾರ ತೋರಿಸಿದ್ದು.
ಅವರು ಸರ್ಕಾರದವ್ರು. ಹಾ, ಸರ್ಕಾರದವ್ರು. ಹೌದು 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 ಹೌದು. ಹಾ, ಅವ್ರು ತೋರಿಸಿದ್ದು.
ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಪುಟ್ಟು ಬೊಮ್ಮಿಗುಡಿ ಮಾತನಾಡಿ, ಆಗುತ್ತದೆ ಹೋಗುತ್ತದೆ ಎನ್ನುವುದಕ್ಕಿಂತ ಇಂದು 5 ಸದಸ್ಯರು ಇರುವುದರಿಂದ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನಿಸಿದಂತೆ ಈ ಘಟಕಕ್ಕೆ ನಮ್ಮ ವಿರೋಧವಿದ್ದು ಸ್ಥಳ ಬದಲಾವಣೆ ಮಾಡುವುದು ಅನಿವಾರ್ಯ ಎಂದರು. ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್ ಮಾತನಾಡಿ, ವಿರೋಧ ಗ್ರಾಮ ಪಂಚಾಯತ್ ಸದಸ್ಯರಿಂದಲೇ ಕೇಳಿ ಬಂದಾಗ ಘನತ್ಯಾಜ್ಯ ವಿಲೇವಾರಿ ಘಟಕ ಮಾಡುವುದು ಬೇಡ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಠರಾವು ಮಾಡಿರುವ ವಿಷಯವಾಗಿಯೇ ಚರ್ಚೆ ನಡೆಯಿತು. ಆದರೆ ಪಿಡಿಒ ಬೇರೆ ಸಭೆಯಲ್ಲಿ ಪಾಲ್ಗೊಂಡಿರುವುದರಿಂದ ಠರಾವು ಪುಸ್ತಕ ದೊರೆಯಲಿಲ್ಲ. ಈ ಕುರಿತು ಕೆಲಕಾಲ ಸದಸ್ಯರ ಮಧ್ಯೆಯೇ ಮಾತಿನ ಚಕಮಕಿ ನಡೆಯಿತು.
ಅಧ್ಯಕ್ಷ ನನ್ನ ಸಣ್ಣ ಮಾತನ್ನಿಲ್ಲ, ನೀವು ಊರಿತ ದೃಷ್ಟಿಯಲ್ಲಿ ಏನೇ ಮಾಡೋದಿದ್ರು ಆ ಊರಿನ ಕ್ಷೇತ್ರದ ಸಾರ್ವಜನಿಕರ ಕರೆದು ಹಿಂಗಿದೆ ವಿಷಯ ಒಂದು ಇತ್ಯರ್ಥ ಮಾಡಿ, ನಿಮ್ಮದು ಅಲ್ಲಿ ಮಾಡಿಲ್ಲ ಅಂತ ಇಲ್ಲಿ ಮಾಡಿರ ಅಂತ ಹಿಂಗ್ ಮಾಡಿರ ಅಂತ ಹೇಳಿದ್ರೆ ಹಿಂದಿನಿಂದ ನಡೆದ ಒಂದು ಪಂಚಾಯತ್ಗೆ ನೀವು ಲಜ್ಜೆ ಕೊಟ್ಟರೆ ಹೊಡೆದಂಗ ಆಗ್ತಿದ.
ಒಂದು ನಿಮಿಷ.
ನಿಮ್ಮದೇ ಅಧಿಕಾರ ಚಲಾಯಿಸುವುದಲ್ಲ, ನೀವು 10 ಜನ ಆ ಊರ್ ಕ್ಷೇತ್ರ ಜನರನ್ನು ಕರೀರಿ, ಎಲ್ಲರೂ ಕರೀರಿ, ಇಲ್ಲೊಂದು ಹಿಂಗ್ ಬಂದಪ್ಪ ಏನ್ ಮಾಡುವ ನಿರ್ಣಯ ತಗೊಳ್ಳುವ, ಅದು ನಿಮ್ಮ ನಿರ್ಣಯ, ಅದಕ್ಕೆ ನಮ್ಗೆ ಗೌರವ ಉಂಟು.
ಗ್ರಾಮ ಪಂಚಾಯತಿ ಎಲ್ಲರೂ ಇಲ್ಲಿ ಮುಂದೆ ಯಾವುದೇ ಒಂದು ಇದು ಮಾಡಿದ್ರೆ ಊರಿನ ಜನರನ್ನ ಸಮ್ಮುಖದಲ್ಲಿ
ಅಲ್ಲಿ ಮಾಡಿರತ್ತೆ ಇಲ್ಲಿ
ಮತ್ತೊಂದು ಏನು
ಸರ್ವೆ ಮಾಡ್ತಾರೆ, ಮಾಡ್ಬೇಕಂತ
ಮಾಡಿಲ್ಲ ಅಂತ ನಿಮ್ಮ ಅಹಂಕಾರ
ಹೇಳಿ,
ಸಂಗತಿ.
ಮಾತದು.
ಅವಾಗ ನೀವು ಕಟ್ಟೋ ಬಿಲ್ಡಿಂಗ್ ಇದ್ದ ಎಲ್ಲ ಮುಂದೆ ಮತ್ತೆ ಮುನ್ಸಿಪಾಲ್ಟಿಗೆ ಹೋಗೋದು, ನೀವು ಮತ್ತೆ ಬಾಡಿಗೆ ಬಿಡೋದನ್ನೇ ಹುಡುಕ್ಬೇಕು. ಅದಕ್ಕಾಗಿ ನಿಮ್ದಾದ ಒಂದು ಕ್ಷೇತ್ರದಲ್ಲೇ ನೀವು ಮಾಡ್ಕೊಳ್ಳೋದು ಚಲೋ ಅಲ್ಲ.
ನಿರ್ದಿಷ್ಟ ಕ್ಷೇತ್ರ ಹುಡುಕ್ರಿ,
ನಮ್ಮ ಕ್ಷೇತ್ರನೆಲ್ಲ ಇದು.
ಅಲ್ಲ, ಈಗ ನಿಮ್ ಕ್ಷೇತ್ರನೇ, ಇದು ನಿಮ್ ಕ್ಷೇತ್ರನೇ ಆಗಿತ್ತಲ್ಲ.
ಇದು ಮುನ್ಸಿಪಾಲ್ಟಿ ಹೋಗಿದ್ದ ಹಾಲಿ. ಇದು ಪುರಸಭೆಗೆ ಹೋಗಿದ್ದ ಈ ಜಾಗ.
ಈ ಮುನ್ಸಿಪಾಲ್ಟಿ ಹೋದಕ್ಕೆ ನಮ್ಮ ಕ್ಷೇತ್ರ ಹುಡುಕದ್ ನಾವು.
ಹಾ, ನಿಮ್ಮ ಕ್ಷೇತ್ರ ಅಲ್ಲಿ ಅವ್ರು ಬೇರೆ ಕಡೆ ಹುಡುಕಿ ನೋಡು.
ಬೇರೆ ಕಡೆ ಇಲ್ಲ ಹೋದ ನಮ್ಮ ಕ್ಷೇತ್ರನಲ್ಲ ಅದು.
ಹಾ,
ಎಲ್ಲ ಅದು ಮತ್ತೆ ಹೋಗ್ತಿದಲ್ಲ.
ಅದು ನಮ್ಮ ಕ್ಷೇತ್ರನೇ.
ಅಲ್ಲ, ಅಲ್ಲಿ ಬಾಳೆ ಶಾಲೆ ಹತ್ರ ಒಂದು ಎಕರೆ ಇದಲ್ಲ, ಅಲ್ಲಿ ಮಾಡಿ.
ಅದು ಮುಂದೆ ಹೋಗದೆ ಇನ್ನೊಂದು 4-5 ವರ್ಷದಲ್ಲೇ
ಹಾ?
ಅಲ್ಲ, ಅಧ್ಯಕ್ಷರಿರುವಾಗ ಬಾಳೆ ಶಾಲೆ ಹತ್ರ ಮಾಡೋದು ನಾವು ಠರಾವ್ ಮಾಡಿ ಕಳ್ಸೋದು, ಅಲ್ಲಿ ಮಾಡಿ.
ಅದು ಹೋಗದೆ.
ಪ್ರಮುಖರಾದ ವಾಮನ್ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗಲತಾ ನಾಯ್ಕ್, ಶ್ರೀನಿವಾಸ್ ಗಾಂವ್ಕರ್, ಧನವಂತಿ ರೇವಣ್ಕರ್, ನಾಗರಾಜ್ ನಾಯಕ್, ಪ್ರಮುಖರಾದ ನಾಗೇಶ್ ನಾಯ್ಕ್, ಗಣೇಶ್ ನಾಯ್ಕ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಾರಾಯಣ್ ನಾಯ್ಕ್, ವಿನಾಯಕ್ ನಾಯ್ಕ್, ಗ್ರಾಮ ಲೆಕ್ಕಾಧಿಕಾರಿ ಲಕ್ಷ್ಮೀದೇವಿ ಸೇರಿದಂತೆ ಗ್ರಾಮದ ನೂರಾರು ಜನರು ಪಾಲ್ಗೊಂಡಿದ್ದರು.